ಏನೋ ಮಾಡೋಕ್ಕೋಗಿ ನೋಡಿ ಇಲ್ಲಿ ಹಚ್ಬಿಟ್ಟವ್ರು. ಯಪ್ಪ, ಸೌದೆಗೆಲ್ಲ ಹಚ್ಕೊಂಡ್ಬಿಟ್ಟಿದೆ ಗುರು ಶಿವಾಜಿನಗರ ಫುಲ್ಗೆಯಿಂದ. ಊಟ ಕೂಡ ಮಾಡಿಲ್ಲ, ಹೊಟ್ಟೆ ಹಸಿತೈತೆ. ಜೋಬಲ್ಲಿ ಕರೆಕ್ಟಾಗಿ ಹೇಳ್ತೀನಿ ನೋಡಿ, ಕಾಸಿಲ್ಲ ಇವಾಗ ಸದ್ಯಕ್ಕೆ. ನಾವು ಒಂದು ತಿನ್ನೋಕ್ಕೂ ಹಂಗೆ ಹಾಕೊಂಡಿಲ್ಲ. ಇವಾಗ ಈ ಕಡೆಯಿಂದ ತೋರಿಸ್ತೀನಿ ತಡ್ರಿ ನಿಮಗೆ, ಸಿಕ್ಕಾಗಿ ಕಾಣುತ್ತಲ್ಲ ನೋಡಿ, ಒಂಥರ ಸಾಕಾದಾಗೈತೆ ಗುರು. ನೋಡಿ ಸೈಕಾಗದೆ, ಸೈಕ್ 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 ಸೈಕಾಗದೆ ಸೈಕಾಗಿ. ಅವನವು ನನ್ಗೆ ಅದೆಲ್ಲ ಕೊಟ್ಬಿಟ್ರೆ ಬೇಜಾರೇ ಆಗ್ಬಿಡ್ತಾರೆ ಓನರು. ಹಿಂದೆ ಕುಂತಿದ್ರೆ ಅವನು ಏಯ್ ಡ್ರೈವರೇ ಬೇಡಪ್ಪ ಅಂದ್ಬಿಡ್ತಾರೆ. ಆ ರೇಂಜಿಗೆ ಒಂದು ಕೂಡ ಇಟ್ಬಿಡ್ತೀನಿ. ಅವ್ನು ಬಂದು ಸೈಡಲ್ಲಿ ಅಂಟ್ಸ್ಬಿಟ್ಟು ಹಿಂಗೆ ಬೆಂಡ್ ಮಾಡ್ಕೊಂಡು ಹೋಗ್ತವನೆ. ಇಲ್ಲಿ ನೋಡಿ ಎನ್ ಸಿ ಸಿ ಮಕ್ಳು ಹೋಗ್ತವ್ರೆ ಓದಕ್ಕೆ. ಸೊ ಹಲೋ ಗುರುವೆ, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿರ್ತಾರೆ. ಸೊ ಇನ್ನೊಂದು ಹೊಸ ವ್ಲಾಗಿಗೆ ಸುಸ್ವಾಗತ ಗುರು. ಸೊ ಇವಾಗ ಬಂದು ಒಂದು ವ್ಲಾಗ್ ಶೂಟ್ ಮಾಡ್ತಾ ಇದ್ದೀನಿ. ಎಷ್ಟೊಂದು ದಿನದಿಂದ ವ್ಲಾಗ್ ಶೂಟ್ ಮಾಡಿರಲಿಲ್ಲ. ಸೊ ಇವತ್ತು car vlog ಇರುತ್ತೆ, ಬೈಕ್ ವ್ಲಾಗ್ ಇರಲ್ಲ, car vlog ಇರುತ್ತೆ. ಸೊ ನಮ್ಮ ಹತ್ರ ಟಾಟಾ ಇದೆ, ಟಾಟಾ ಗಾಡಿ ಇದೆ. ಅಂದರೆ ಇದು ಎಲೆಕ್ಟ್ರಿಕ್ಕು. ಸೊ ಇದು ಆಟೋಮೆಟಿಕ್ ವರ್ಷನು. ಅದಕ್ಕೆ ಇದು ಅಂದರೆ ಕೆಲಸ ಮಾಡ್ತಾಯಿದ್ದೀನಿ. ಈ ಕಾರೆಲ್ಲ ಬರುತ್ತಲ್ಲ ಎಲೆಕ್ಟ್ರಿಕ್ ಕೆಲಸ, ಪಿಕಪ್ಪು ಡ್ರಾಪು ಅದು ಇದು ಏರ್ಪೋರ್ಟೆಲ್ಲ, ಆ ಕೆಲಸಕ್ಕೆ ಸೇರ್ಕೊಂಡಿದ್ದೀನಿ ಹೊಸ್ದಾಗಿ, ಏನೋ ಒಂದು ಮಾಡೋಣ ಅಂತ. ಸೊ ನೋಡಿ ಇದೆಲ್ಲ ಇದಕ್ಕೆಲ್ಲ ಬಂದು ಗೇರ್ ಇಲ್ಲ, ಮಾಮೂಲಿ ಇವೆ. ಇದು ನ್ಯೂಟ್ಲು, ಡ್ರೈವು, ರಿವರ್ಸು, ಸ್ಪೋರ್ಟ್ಸು ಅಷ್ಟೇ. ನಾಲ್ಕು ಮೋಡ್ ಬರುತ್ತೆ. ಮತ್ತು ಎರಡೇ ಎರಡು ಪೆಡಲ್ ಶಿಫ್ಟರ್ ಬರುತ್ತೆ ಅಷ್ಟೇ ಒಳಗಡೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದೊಂದು ಬ್ರೇಕು, ಇದೊಂದು ಇದು ಎಸ್ಲೇಟ್ರು ಅಷ್ಟೇ. ಮತ್ತು ಹ್ಯಾಂಡ್ ಬ್ರೇಕ್, ಅದು ಬಿಟ್ಟರೆ ಇನ್ನೇನೂ ಬರೋಲ್ಲ. ಅದು ಹೆಡ್ಲೈಟ್ ಅದೆಲ್ಲ ಮಾಮೂಲಿ ಒಂದೇ ಬರುತ್ತೆ ಎಲ್ಲ ಗಾಡಿಗೂ. ಸೊ ಇವಾಗ ಬಂದು ನಾನಿರೋದು ಕೋರ್ಮಂಗ್ಲದಲ್ಲಿ. ಸೊ ಕೋರ್ಮಂಗ್ಲದಲ್ಲಿ ಒಂದು ಪಿಕಪ್ ಐತೆ, ಕೋರ್ಮಂಗ್ಲದಿಂದ ಕೃಷ್ಣರಾಜಪುರಮ್ಮು. ಸೊ ಅದೇ ಪಿಕಪ್ ಮಾಡಿಕೊಂಡು ಆಮೇಲೆ ಚಾರ್ಜಿಂಗ್ ಮಾಡೋಕ್ಕೆ ಹೋಗಬೇಕು ಗಾಡಿ. ಸೊ ಇವಾಗ ಬಂದು ಫಿಫ್ಟಿ ಫೋರ್ ಇದೆ. ಇದು ಮೀಟ್ರ್ ತೋರಿಸ್ಬಿಡ್ತೀನಿ ತಡ್ರಿ ಒಂದು ನಿಮಿಷ. ಇಲ್ಲಿ ನೋಡಿ ಮೀಟ್ರ್ ನೋಡಿ. So fifty four percent charging ಇದೆ. ರೇಂಜ್ ಬಂದು ನೈಂಟಿ ಟೂ ತೋರಿಸ್ತೈತೆ. ಆದರೆ ಅಷ್ಟೊಂದೆಲ್ಲ ಅದು ಕೊಡಲ್ಲ, ಯಾಕಂದರೆ ಓಡಿಸಿ ಓಡಿಸಿ ಅಭ್ಯಾಸ ಆಗಿಬಿಟ್ಟು ಕೊಡಲ್ಲ ಅದು. ಸೊ ಅದಕ್ಕೆ ಇವಾಗ ಕೋರಮಂಗಲ ಪಿಕಪ್ ಹೋಗ್ತಿದ್ದೀನಿ. ಸೊ ಇದಾದಮೇಲೆ ಆಮೇಲೆ ಸಿಗೋಣ ಬನ್ನಿ. ಸೊ ಗುರು ಹ್ಯಾಂಡ್ ಬ್ರೇಕ್ ಇಳಿಸಿದೆ. ಸೊ ಇವಾಗ ಹೋಗೋಣ ಬನ್ನಿ. ಐ ನಿಮ್ಮ ಗಾಡಿ ಇಗ್ನಿಷನೇ ಆನ್ ಮಾಡಿಲ್ಲ. ಏನು ಇಗ್ನಿಷನ್, ಎಲೆಕ್ಟ್ರಿಕ್ಕು ಆಟ ಸಾಮಾನು ಥರ ಐತೆ, ಆಟ ಆಡ್ಬೋದು ಆ ಕಡೆ ಈ ಕಡೆ. ಸೊ ಬನ್ನಿ. ಏನು ಯಾವನೋ ಗುಬಾ ಓಡ್ಕೊಂಡು ಓಡ್ಕೊಂಡು ಬರ್ತಾರೆ ರೋಡ್ ಉದ್ದಕ್ಕೂ. ಸೊ ನೋಡಿ ಗುರು, ಇದೇ ವ್ಯೂ ಇಲ್ಲಿಂದ. ಆಹಾ, ಇದೊಳ್ಳೆ ಬಡ್ಕೊಂತೈತೆ ಕೊಯ್ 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 ಅನ್ನಕನ್ ಸೀಟ್ ಬೆಲ್ಟ್ ಹಾಕು, ಅದಾಕು ಇದಾಕು ಅಂತ. ಸೊ ಒಂದು ನಿಮಿಷ ಗುರು, ಸೀಟ್ ಬೆಲ್ಟ್ ಹಾಕೊಂಬಿಡೋಣ ತಡ್ರಿ. ಸೀಟ್ ಬೆಲ್ಟ್ is mandatory, ಹಾಕ್ಲೇಬೇಕು. ಇಲ್ಲ ಇದು ಬಡ್ಕೊಂಡು ಸತ್ತೋಗ್ಬಿಡುತ್ತೆ ಕಾರು.
ಅಯ್ಯೋ ನಿಮ್ಮ ಸೀಟ್ ಬೆಲ್ಟ್ ಅಂದ್ರೆ ರೋದ್ನೇ ಗುರು, ಎಳಿಬೇಕು ಹಾಕೊಂಬೇಕಂದ್ರೆ. ಅಯ್ಯೋ I I I ಬೈಕಲ್ಲೂ ಹೇಳ್ತೀನಿ, ಇದರಲ್ಲೂ ಹೇಳ್ತೀನಿ. ಬೈಕಲ್ಲಿ ಹೆಲ್ಮೆಟ್ ಇಂಪಾರ್ಟೆಂಟು, ಇದರಲ್ಲಿ ಸೀಟ್ ಬೆಲ್ಟ್ ಇಂಪಾರ್ಟೆಂಟು, ಹಾಕ್ಲೇಬೇಕು. ಹಾಕ್ಬೇಕಾ ಅದು ಇದು ಅಂತ ಅಂದ್ಕೊಂಡಿರ್ಬೇಡ್ರಿ, ಹಾಕ್ಲೇಬೇಕು. ಸೊ ಇಲ್ಲೇನು ಚಾರ್ಜಿಂಗ್ ಸ್ಟೇಷನ್ ಇದು? ಅಯ್ಯೋ ನನಗೂ ಒಂದು ಚಾರ್ಜಿಂಗ್ ಸ್ಟೇಷನ್ ಕಾರಿಗೆ ಸಿಕ್ಬಿಟ್ರೆ ಇಲ್ಲೇ ಹಾಕೊಂಡು ಕುತ್ಕೊಂಡ್ಬಿಡ್ತೀನಿ ಒಂದು ಅರ್ಧ ಗಂಟೆ. ಒಂದು ಒಂದು ಒಂದೂವರೆ ಅವರ್ಗೆಲ್ಲ ತಡಿಯೋಣ, ಒಂದು ನಿಮಿಷ ಹೋಗ್ಬಿಡ್ತೀನಿ. ಒಂದೂವರೆ ಅವರ್ಗೆಲ್ಲ ಫುಲ್ ಚಾರ್ಜ್ ಆಗಿಬಿಡುತ್ತೆ ಗುರು ಈ ಗಾಡಿ. ಅಂದರೆ ಫಾಸ್ಟ್ ಚಾರ್ಜಿಂಗು, ಸ್ಲೋ ಚಾರ್ಜಿಂಗ್ ಒಂದು ಬರುತ್ತೆ. ಸ್ಲೋ ಚಾರ್ಜಿಂಗ್ ಮಾಡೋಕ್ಕೋದ್ರೆ ಅವನಕ್ಕೊಂದು ದಿನ ಪೂರ್ತಿ ಎಲ್ಲ ಬೇಕು, ಎಂಟು ಅವರ್ ಬೇಕು, ಹತ್ತು ಅವರ್ ಬೇಕು. ಸೊ ನೋಡಿ ಇಷ್ಟೇ ಗುರು, ಕತೆನೇ ಇಷ್ಟೇ. ಓ ಅಯ್ಯಯ್ಯಪ್ಪ, ಸುಟ್ಟ ನೋಡ್ಕೊಳಣ. ಗಾಡಿ ಗಿಡಿ ಬತ್ತೈತ. ಆಮೇಲೆ ಬೈಕ್ ನುಗ್ಸಂಗೆ ಇದನ್ನು ನುಗ್ಸ್ಬಿಟ್ರೆ ಅವರು ಇವರು ಬಂದು ಗುದ್ದೇ ಬಿಡ್ತಾರೆ. ಬಗ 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 ಅಂತ ಒಂದೇ ಕೈಯಲ್ಲಿ ತಿರ್ಗ್ಸೋದೆ ಅಷ್ಟೇ ನಾನು. ಏನು ಆಟ ಸಾಮಾನು ಹಿಂಗೆ ಹಿಂಗೆ ಆಟ ಸಾಮಾನು ಥರ ಆಡ್ತೀನಿ ಗುರು ಇದ್ರಲ್ಲಿ ನಾನು. ಅಯ್ಯೋ ಸೊ ಬನ್ನಿ ಗುರು, ಅವ್ರ ಕಸ್ಟಮರ್ ಪಿಕ್ ಮಾಡ್ಕೊಂಡು ಅದೆಲ್ಲ ರೆಕಾರ್ಡ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅವ್ರ ಪ್ರಿವಿಸಿ ಅದು. ಸೊ ಅದೆಲ್ಲ ರೆಕಾರ್ಡ್ ಮಾಡಲ್ಲ. ನನ್ನ ಮಕಾಗ ಐತಲ್ಲ, ಊರ್ ಮಕ ನಂದು, ಅವಾಗ ಅವಾಗ ತೋರಿಸ್ತಾ ಇರ್ತೀನಿ. ಸೊ ವಿಧಾನಸೌಧ ನೋಡಿ ಗುರು, ಏನು ಸೈಕಾಗಿ ಕಾಣ್ತೈತೆ. ಎಲ್ಲ ಕಾರಿಂದಾನೇ ಹಿಡಿತಾ ಇದ್ದೀನಿ ನಾನು. ನಮ್ಮ ವೀಡಿಯೋಲಿ ಯಾವತ್ತೂ ಹಾಕಿಲ್ಲ ಜಾಸ್ತಿ. ಇದು ಯಾವುದೋ ಇದು ಮೆಟ್ರೋ ಸ್ಟೇಷನ್ ಇಲ್ಲ ಅಂತ ಕಾಣ್ತಾ ಇತ್ತು. ಸೊ ಎಲ್ಲ ಸೈಕಾಗೈತೆ ಗುರು, ಒಂಥರ ನೋಡಕ್ಕೆ ಹೆಂಗೈತೆ ಗೊತ್ತಾ, ಎದ್ದು ಕಾಣಂಗೈತೆ ಒಳ್ಳೆ ಸೈಕಾಗೈತೆ. ನಾನು ಯಾವತ್ತೂ ವೀಡಿಯೋ ಮಾಡಿರಲಿಲ್ಲ, ಇವತ್ತು ಬಂದೆ ನೋಡ್ತಾ ಇದ್ದೀನಿ. ಡ್ರಾಪ್ ಮಾಡ್ಬಿಟ್ಟು ಬಂದೆ, ಅವಾಗ ಹೇಳಿದ್ನಲ್ಲ ಡ್ರಾಪ್ ಮಾಡ್ಬಿಟ್ಟು ಬಂದೆ. ನೋಡಿದ್ರೆ ಅಲ್ಲೆಲ್ಲ ಸುತ್ತಾಸ್ಕೊಂಡು ಇವಾಗ ಮತ್ತಿಕೆರೆಗೆ ಹೋಯ್ತಾ ಇದ್ದೀನಿ ಚಾರ್ಜ್ ಮಾಡ್ಕೊಳ್ಳೋಕ್ಕೆ ಗಾಡಿನ. ಸೊ ಚಾರ್ಜ್ ಬಂದು ಫಾರ್ಟಿ ಪರ್ಸೆಂಟ್ ಐತೆ. ಬನ್ನಿ ಒಂದು ಸ್ವಲ್ಪ ರೈಡಿಂಗ್ ಸ್ಕಿಲ್ ತೋರಿಸ್ತೇನೆ ನಿಮಗೂ, ಹೆಂಗೆ ಓಡಿಸ್ಬೇಕು ಹೆಂಗೆ ಓಡಿಸ್ಬಾರ್ದು ಅಂತ ಎಲ್ಲ. ಬನ್ನಿ ಬನ್ನಿ, I I ನೋಡಿ ಬೇಗ. ಇಷ್ಟೊತ್ತು ಸಾಂಗ್ ಗುಮ್ ಅಂತ ಹಾಕೊಂಡಿದ್ದೆ, ಇವಾಗ ಫೋನಲ್ಲಿ ಇದು ಮಾಡ್ತಿದ್ದೀನಲ್ಲ ಅದಕ್ಕೆ ಸಾಂಗ್ ಹಾಕೊಂಡಿಲ್ಲ. ಇವಾಗ ಈ ಕಡೆಯಿಂದ ತೋರಿಸ್ತೀನಿ ತಡ್ರಿ ನಿಮಗೆ, ಸಿಕ್ಕಾಗಿ ಕಾಣುತ್ತಲ್ಲ ನೋಡಿ, ಒಂಥರ ಸಾಕಾದಾಗೈತೆ ಗುರು. ನೋಡಿ ಸೈಕಾಗದೆ, ಸೈಕ್ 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 ಸೈಕಾಗದೆ ಸೈಕಾಗಿ. ಜೈ ಹಿಂದ್. ಅಲ್ಲಿ ನೋಡಿದ್ರ ಫ್ಲಾಗು ಸೈಕಾಗಿ ಹಾರಿಸ್ತವ್ರೆ. ಅಲ್ಲಿ ಮುಂದೆ ಓದ್ತೈತೆ ಗೊತ್ತಾ ರೆಡ್ ಕಾರ್ ಗುರು. ಅವನವು ನನ್ಗೆ ಅದೆಲ್ಲ ಕೊಟ್ಬಿಟ್ರೆ ಬೇಜಾರೇ ಆಗ್ಬಿಡ್ತಾರೆ ಓನರು. ಹಿಂದೆ ಕುಂತಿದ್ರೆ ಅವನು ಏಯ್ ಡ್ರೈವರೇ ಬೇಡಪ್ಪ ಅಂದ್ಬಿಡ್ತಾರೆ. ಆ ರೇಂಜಿಗೆ ಒಂದ್ ಕೂಡ ಇಟ್ಬಿಡ್ತೀನಿ. ಅಯ್ಯೋ ನಿನ್ನ ಒಂದ್ ಸೈಡ್ಗೆ ಹೋಗಲ್ಲ ಏಯ್. ಅವಾಗಿಂದ ಹಾರ್ನ್ ಹೊಡಿತಿದ್ದೀನಿ, ಬಡ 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 ಬಾಯ್ ಬಡ್ಕೊತಿದ್ದೀನಿ. ಅಲ್ಲಿ ಸೈಡ್ ಹೋಗೋಕೇನು ದೊಡ್ಡ ರೋಗ ನಿಂಗೆ.
ಒಂದು signal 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 traffic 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 ಸಾವಾಗ್ಬಿಡುತ್ತೆ ಗುರು. ಯಪ್ಪ, ಕಾರಲ್ಲಿದ್ದರೆ ಹೆಂಗೋ ಒಂದು ಸ್ವಲ್ಪ ಕುಂತಿರ್ತೀವಿ ನೆಮ್ಮದಿ, ಬೈಕಲ್ಲೆಲ್ಲ ಬೇಜಾರು ಬೇಜಾರ್ಗೆ ಬೇಜಾರು. ಹಾಂ, ಇಲ್ಲಿಗೆ ಬಂದು ಅಂಟಿಸ್ಬಿಟ್ಟು ಹಂಗೆ ಆಮೇಲೆ ಇವ್ರು ಹಿಂಗೆ ಬಗ್ಸ್ಬಿಟ್ಟು ಆಮೇಲೆ ಬೈಕ್ ತೆಗಿಬೇಕು. ಅವ್ನು ಅವನು ಬಂದು ಸೈಡಲ್ಲಿ ಅಂಟಿಸ್ಬಿಟ್ಟು ಹಿಂಗೆ ಬೆಂಡ್ ಮಾಡ್ಕೊಂಡು ಹೋಗ್ತವನೆ. ಇಲ್ಲಿ ನೋಡಿ, ಎನ್ ಸಿ ಸಿ ಮಕ್ಳು ಹೋಗ್ತವ್ರೆ ಓದೋಕ್ಕೆ. ಬೆಂಕಿ ಹಚ್ ಹಚ್ಕೊಂಡಿರೋದ ಹಚ್ಚಿರೋದ ಇವರು? ಬೆಂಕಿ ನೋಡಿ ಗುರು ಹೆಂಗೆ ಹಚ್ಕೊಂಡೈತೆ. ಹಚ್ಕೊಂಡೈತೋ ಹಚ್ಚವ್ರೋ ಏನು ಮಾಡೋರೋ ಗೊತ್ತಿಲ್ಲ. ಆದರೆ ಕಸ ಕಸ ಇಲ್ಲ ಹಚ್ಕೊಂಡೈತೆ, ಇವರು ಇದಾಗ್ತವ್ರು ನೀರು ಹಾಕ್ತವ್ರು ಅಷ್ಟೇ. ಏನೋ ಮಾಡೋಕ್ಕೋಗಿ ನೋಡಿ ಇಲ್ಲಿ ಹಚ್ಬಿಟ್ಟವ್ರು. ಯಪ್ಪ, ಸೌದೆಗೆಲ್ಲ ಹಚ್ಕೊಂಡ್ಬಿಟ್ಟಿದೆ ಗುರು ಶಿವಾಜಿನಗರ ಫುಲ್ಲು. ಉಷ್ಟ್ ಉಷ್ಟ್ ಐ ಸೈಡಿಗೆ ಬಂದು ಫೋಟೋ ತೆಗೀರಿ ಮಾರಾಯ ಪೊಲೀಸ್ ಅವರೇ. ಹೆಂಗೆ ಹಚ್ಕೊಂಡೈತೆ ನೋಡಿ. ಅಲ್ಲಿ ಮಾತ್ರ ಸೈಕಾಗಿ ಬೆಂಕಿ ಹಚ್ಕೊಂಡ್ಬಿಟ್ಟೈತೆ ಗುರು. ಅದು ಹೆಂಗೆ ಹಚ್ಕೊಂತೋ ಗೊತ್ತಿಲ್ಲ. ಆ ಕಾಡಲ್ಲಿ ಯಾವನ್ ಹೋಗತ್ತ, ಆ ಕಸದಲ್ಲಿ ಯಾವನ್ ಹೋಗಿ ಹಚ್ಚೋನು, ಫುಲ್ಲು ಹಚ್ಕೊಬಿಟ್ಟೈತೆ ಅನ್ಕೊಳ್ಳಿ. ಶಿವಾಜಿನಗರ ಅಪ್ಪ. ಸರಿ ಗುರು, ಇವಾಗ ಚಾರ್ಜಿಂಗ್ ಹಾಕಕ್ಕೆ ಹೋಯ್ತಿದ್ದೀನಿ ಇನ್ನೂ. ಇದು ಕೆ ಆರ್ ಸರ್ಕಲ್ ಹತ್ರ. ಸೊ ಸಿಗೋಣ ಆಮೇಲೆ. ಸೊ ಗುರು ಅನ್ಕೊಂತಿರ್ತೀರ ಯಾಕಪ್ಪ ಹಿಂಗೆ ಮನ್ಗಿದ್ಯಾ ಕಾರಲ್ಲಿ ಅಂತ. ಸೊ ಗುರು ಎಲ್ಲಿ ಫಸ್ಟು ಬೆಳಗ್ಗೆ ಒಂದು ಪಿಕಪ್ ಇತ್ತು, ಅದು ಡ್ರಾಪ್ ಮಾಡಿಬಿಟ್ಟು ಬಂದೆ. ಅದು ಆದಮೇಲೆ ಒಂದು ನಿಮಿಷ ಕೂತ್ಕೊಂಡ್ಬಿಡ್ತೀನಿ ತಡ್ರಿ. ಬೆಳಗ್ಗೆ ಒಂದು ಪಿಕಪ್ ಇತ್ತು, ಏಯ್ ಬರೋ ಮೇಲೆ ಬೆಳಗ್ಗೆ ಒಂದು ಪಿಕಪ್ ಇತ್ತು, ಅದು ಮಾಡ್ಕೊಂಬಂದೆ. ಅದು ಮಾಡಾದಮೇಲೆ ಇನ್ನೊಂದು ಜಿಗ್ನಿಯಿಂದ ಏರ್ಪೋ ಏರ್ಪೋರ್ಟು ದೇವನಹಳ್ಳಿ ಹತ್ರ ಇತ್ತು. ಸೊ ಇವಾಗ ಡ್ರಾಪ್ ಮಾಡಿ ಇವಾಗ ಇಲ್ಲಿ ಚಾರ್ಜಿಂಗ್ ಹಾಕೊಂಡು ಕುಂತಿದ್ದೀನಿ. ಸೊ ತೋರಿಸ್ತೀನಿ, ಇಲ್ಲಿ ನೋಡಿ ಅಲ್ಲಿ ಹಿಂದೆ ಕಾಣ್ತೈತಾ. ಸೊ ಚಾರ್ಜಿಂಗ್ ಹಾಕಿದ್ದೀನಿ ಗಾಡಿನ. ಸೊ ಇವಾಗ ಚಾರ್ಜಿಂಗ್ ಹಾಕಿದ್ದೀನಿ, ಚಾರ್ಜಿಂಗ್ ಫುಲ್ ಆಗಲಿ ಅಂತ. ಯಾಕಂದರೆ ಇವಾಗ ಇನ್ನೊಂದು ಸರಿ ಇದು ಏರ್ಪೋರ್ಟಿಂದ, ಅಂದರೆ ಏರ್ಪೋರ್ಟ್ ಹತ್ರನೇ ಚಾರ್ಜಿಂಗ್ ಹಾಕೊಂಡು ಹಾಕ್ಕೊತಿದ್ದೀನಿ. ಇವಾಗ ಇಲ್ಲಿಂದ ಚಾರ್ಜಿಂಗ್ ಮಾಡಿಬಿಟ್ಟು ಇಲ್ಲಿಗೆ ಹೋಗಬೇಕು. ಸೊ ಏರ್ಪೋರ್ಟಿಂದ ಇನ್ನೊಂದು ಪಿಕಪ್ ಐತೆ ಒಂಬತ್ತು ಗಂಟೆಗೆ. ಪಿಕ್ ಮಾಡಿಬಿಟ್ಟು ವಿದ್ಯಾರಣ್ಯಪುರಕ್ಕೆ ಬಿಡಬೇಕು. ವಿದ್ಯಾರಣ್ಯಪುರ ಬಿಟ್ಟು ಆಮೇಲೆ ನಾನು ಮನೆಗೆ ಹೋಗೋದು. ಅಯ್ಯೋ ಗುರುವೇ, ಬೆಳಗ್ಗೆಯಿಂದ ಊಟ ಕೂಡ ಮಾಡಿಲ್ಲ, ಹೊಟ್ಟೆ ಹಸಿತೈತೆ. ಜೋಬಲ್ಲಿ ಕರೆಕ್ಟಾಗಿ ಹೇಳ್ತೀನಿ ನೋಡಿ, ಕಾಸಿಲ್ಲ ಇವಾಗ ಸದ್ಯಕ್ಕೆ. ನಾನು ಒಂದು ತಿನ್ನೋಕ್ಕೂ ಗತಿ ಇಲ್ಲ ಅಂದ್ಕೊಳ್ಳಿ ಇವಾಗಂತೂ. ಲಾಸ್ಟ್ ಮಂತು ಮತ್ತು ಇನ್ನೊಂದು ಕಂಪ್ನೀಲಿ ಕೆಲಸ ಮಾಡಿದೆ ಲಾಸ್ಟ್ ಲಾಸ್ಟ್ ಮಂತು, ಅದ್ರ ಸ್ಯಾಲ್ರಿ ಇನ್ನೂ ಬಂದಿಲ್ಲ, ಅದಕ್ಕೆ ತಿನ್ನೋಕ್ಕೆ ಗತಿ ಇಲ್ಲ. ಬೆಳಗ್ಗೆಯಿಂದ ಬರೀ ನೀರು ಕುಡ್ಕೊ ನೀರು ಕುಡ್ದು ನೀರು ಕುಡ್ದೇ ಇದ್ದೀನಿ. ಏನು ಮಾಡೋದು ಏನೋ ಗೊತ್ತಾಗ್ತಿಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಇವಾಗ ಪಿಕಪ್ ಮಾಡಿಬಿಟ್ಟು ಮನೆಗೆ ಹೋಗಿ ಊಟ ದಿಂಗ್ ತಿನ್ಬೇಕು, ದಿಂಗ್ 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 ತಿಂತಾ ಇರಬೇಕು. ಯಾಕಂದ್ರೆ ಸಖತ್ ಹೊಟ್ಟೆ ಹಸಿತೈತೆ. ನಾನು ಕಾರ್ ತೋರಿಸ್ತೀನಿ ಬನ್ನಿ. ಕೀ ಎಲ್ಲೋಯ್ತು? ನಂಗೊಂದು ಕೀ ಎಲ್ಲಿ ಬಿಸಾಕ್ದೆ ಮನ್ಗಿದ್ರ ಜಾಗದ್ರಲ್ಲಿ? ಎಲ್ಲಿ ಬಿಸಾಕಿದ್ನಪ್ಪ ಕೀನಾ? ಥೂ, ನಮ್ಮನ್ ಹೋಗಿ ಕಲ್ದು ಸಾಯ್ಲಿ, ನಮ್ಮನ್ ಕಾರೇ ಬಿಟ್ಟು ಹೊಂಟೋಗ್ಬಿಡ್ತೀನಿ ತಿಕ್ಕಾಕಿದ್ರೆ.
ನೋಡಿ ಚಾರ್ಜ್ ಎಲ್ಲ ಪಕ್ಕಿ. ಹಾಂ, ಸಿಕ್ತು, ಕೀ ಸಿಕ್ತು. ಸೊ ನೋಡಿ, ನಮ್ಮ ಕಾರು ಇವಾಗ ಇಲ್ಲಿ ಚಾರ್ಜಿಂಗ್ ಹಾಕಿದ್ದೀನಿ. ಒಂದು ಫಿಫ್ಟಿ ಫೋರ್ ಪರ್ಸೆಂಟ್ ಆಗಿದೆ. ಕಾರ್ ಇದೆ ಗುರು, ಟಾಟಾ. ಅದು ಮಾಮೂಲಿ ಬರುತ್ತಲ್ಲ ಅದೇ ಕಾರು. ನೋಡಿ, ಇದೇ ಕಾರು ನೆಕ್ಸ್ಟ್ ಒನ್ ಅದು ಟಾಟಾ. ಸೊ ನಂಬರೆಲ್ಲ ತೋರ್ಸೋದು ಬೇಡ, ಆಮೇಲೆ ನನಗೆ ತಲೆನೋವು ಆಗಬಾರ್ದು ಅದಕ್ಕೆ. ಸೊ ಬನ್ನಿ ಕೂತ್ಕೊಳ್ಳೋಣ, ನಮ್ಮ ಮನೆ ಕೊಡೋಣ. ನಿನ್ನೆ ಎಷ್ಟು ನಿನ್ನೆನೂ ಎಷ್ಟು ಗಂಟೆ ನಾನು ಹೋಗಿದ್ದೆ ಮನೆಗೆ? ಹನ್ನೆರಡು ಗಂಟೆಗೆ. ಆರು ಗಂಟೆಗೆ ಪಿಕಪ್ ಇತ್ತು. ಪಿಕಪ್ ಮಾಡಿ ಮತ್ತೆ ಇವಾಗ ನಾಳೆ ಬೆಳಗ್ಗೆ ಮತ್ತೆ ಆರು ಗಂಟೆಗೆ ಪಿಕಪ್ ಹಾಕ್ಬಿಟ್ಟವನೆ. ಅದು ನನ್ನ ಮನೆ ಕೊಡೋದು ಯಾವಾಗ? ಮೋಟೋ ವ್ಲಾಗ್ ಯಾವಾಗ ಮಾಡೋದು? ಅದಕ್ಕೆ ಈ ವ್ಲಾಗ್ಗಳು ಮಾಡ್ತಿದ್ದೀನಿ, ಸಪೋರ್ಟ್ ಮಾಡಿ. ಸೊ ಬನ್ನಿ, ಆಮೇಲೆ ಏರ್ಪೋರ್ಟ್ಗೆ ಹೋಗ್ತೀನಲ್ಲ, ನೈಟ್ ತೋರಿಸ್ತೀನಿ ನೋಡಿ. ಎಲ್ಲ ಗಾಡಿ ಚಾರ್ಜ್ ಆಗ್ತೈತಿ. ಚಾರ್ಜಿಂಗ್ ಸ್ಟೇಷನ್ ಇದು ಬೆಸ್ಕಾಮ್ ಇರುತ್ತಲ್ಲ ಅಲ್ಲಿ. ಸೊ ಸಿಗೋಣ ಗುರು. ಸೊ ಗುರುವೇ, ಇಲ್ಲಿ ನೋಡಿ, ಅಂದರೆ ಇವಾಗ ಏರ್ಪೋರ್ಟ್ ರೋಡ್ ಇದು. ಸೊ ಇವಾಗ ಕಸ್ಟಮರ್ ಇವಾಗ ಫ್ಲೈಟ್ ಲ್ಯಾಂಡ್ ಆಯ್ತಂತೆ. ಇಲ್ಲಿಂದ ಹಿಂಗೆ ಇಲ್ಲಿ ಝುಯ್ ಅಂತ ಹಿಂಗೆ ಬಂದಂತೆ, ಬರ್ಬೇಕಂತೆ ಅಲ್ಲಿಗೆ. ಸೊ ಒಂದು ಹತ್ತು ನಿಮಿಷ ಆದ್ಮೇಲೆ ಕಾಲ್ ಮಾಡ್ತಾರೆ. ಸೊ ಅವ್ರ ಲಗೇಜ್ ಗಿಗೇಜ್ ಎಲ್ಲ ತಗೊಂಡು ಬರ್ತಾರೆ ಅಂತ ಫೋನ್ ಮಾಡಿದರು. ಸೊ ಅದಕ್ಕೆ ಇಲ್ಲಿಗೆ ಬಂದು ಚಾರ್ಜ್ ಬಂದು ನೋಡಿ ನೈಂಟಿ ಸಿಕ್ಸ್ ಮಾಡ್ಕೊಂಡು ಬಂದೆ. ಎಲೆಕ್ಟ್ರಿಕ್ ಗಾಡಿಗಳು ಫುಲ್ ಹಂಡ್ರೆಡು ಮಾಡಬಾರ್ದು, ಒಂದು ಸ್ವಲ್ಪ ಜಾಗ ಖಾಲಿ ಇರಬೇಕು. ಇಲ್ಲಾಂದರೆ ಏನಾನ ರೋಗಗಳು ಬಂದುಬಿಡ್ತವೆ. ಅದಕ್ಕೆ ಫುಲ್ ಚಾರ್ಜ್ ಮಾಡಿಲ್ಲ, ನೈಂಟಿ ಸಿಕ್ಸ್ ಮಾಡಿಸ್ಕೊಂಡು ಇವಾಗ ಅದನ್ನ ತ ಅವ್ರನ್ನ ಪಿಕ್ ಮಾಡಿ ಅಲ್ಲಿ ವಿದ್ಯಾರಣ್ಯಪುರ ಡ್ರಾಪ್ ಮಾಡಿ ಡ್ರಾಪ್ ಮಾಡಿ ನಾನು ಮನೆಗೆ ಹೋಗಿ ದಿಂಗ್ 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 ತಿಂದು ಮನೆ ಕೊಂತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಷ್ಟೊತ್ತಿಗೆ bye bye, tata, see you.